ಬಂಧುಗಳೇ, ಇಂದು ದಿನಾಂಕ 8/7/2025ರಂದು ಶುಕ್ರವಾರ ಬೆಳಗ್ಗೆ ಗದಗ ಜಿಲ್ಲಾ ಮುಂಡ್ರಿಗಿ ಪೊಲೀಸ್ ಠಾಣೆಗೆ ಇಲಾಖೆಯ ಕೆಲಸದ ನಿಮಿತ್ತ ಬೆಳಗಾವಿಯಿಂದ ಮಾನ್ಯ ಐಜಿಪಿ ಸಾಹೇಬರಾದಂಥ ಸನ್ಮಾನ್ಯ ಚೇತನ್ ಸಿಂಗ್ ರಾಥೋಡ್ ಸಾಹೇಬರು ಹಾಗೂ ಗದಗ ಜಿಲ್ಲಾ ನೂತನ ಎಸ್ಪಿ ಅವರಾಗಿರ್ತಕ್ಕಂಥ ಮಾನ್ಯ ರೋಹನ್ ಜಗದೀಶ್ರವರು, ಹಾಗೆಯೇ ಡಿವೈಎಸ್ಪಿ ಸಾಹೇಬರಾಗಿರ್ತಕ್ಕಂಥ ಪ್ರಭುಗೌಡ್ ಕಿರೇದಳ್ಳಿಯವರು ಆಗಮಿಸಿದರು. ಇದೇ ಸಂದರ್ಭದಲ್ಲಿ ನಾವು ಸದರಿಯವರನ್ನು ಸನ್ಮಾನಿಸಿ ಮನವಿಯನ್ನು ನಮ್ಮ ತಾಲೂಕಿನ ಪರವಾಗಿ ಅರ್ಪಿಸಲಾಯಿತು. ವಿಶೇಷವಾಗಿ ಮುಖ್ಯಮಂತ್ರಿ ಪದಕ ಪಡೆದು ನಮ್ಮ ಮುಂಡ್ರಿಗಿ ಪೊಲೀಸ್ ಸ್ಟೇಷನನ್ನು ಒಳ್ಳೆ ಸುಂದರವಾಗಿ ಇಟ್ಟಿರ್ತಕ್ಕಂಥ, ಸ್ಟೇಷನ್ನಿನ ಸುತ್ತಮುತ್ತಲ ಪರಿಸರವನ್ನು ಸಹ ಸುಂದರವಾಗಿ ಇಟ್ಟು, ಗಿಡ ಮರಗಳನ್ನು ಅಲಂಕರಿಸಿ ನೋಡುಗರಿಗೆ ಖುಷಿ ತರುವ ರೀತಿಯಲ್ಲಿ ಮಾಡಿರ್ತಕ್ಕಂಥ ಮಾನ್ಯ ಮಂಜುನಾಥ್ ಖುಷ್ಗಲ್ ಸಿಪಿಐರವರನ್ನು ಐಜಿಪಿ ಸಾಹೇಬರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ನಮ್ಮ ಮನವಿಯ ಪ್ರಮುಖ ಬೇಡಿಕೆಗಳು ಯಾವುವು ಅಂತ ಹೇಳಿದರೆ, ಒಂದನೇದಾಗಿ ಮುಂಡ್ರಿಗಿ ಪೊಲೀಸ್ ಸ್ಟೇಷನ್ನಲ್ಲಿ ಪುರುಷ ಹಾಗೂ ಮಹಿಳಾ ಸಿಬ್ಬಂದಿಯ ಕೊರತೆ ಇದ್ದು ಹೆಚ್ಚಿನ ಸಿಬ್ಬಂದಿ ಹಾಕಬೇಕು. ಹಾಗೆಯೇ ಎಸ್ಸಿ ಎಸ್ಟಿ ದೌರ್ಜನ್ಯ ಕಮಿಟಿಯ ಸಭೆಯನ್ನು ಜಿಲ್ಲಾ ಹಾಗೂ ತಾಲೂಕಾಗಳಲ್ಲಿ ಕನಿಷ್ಠ 3 ತಿಂಗಳಿಗೆ ಒಮ್ಮೆಯಾದರೂ ಕರೆದು ಈ ಜನಾಂಗದ ಕುಂದು ಕೊರತೆಗಳನ್ನು ಚರ್ಚಿಸಿ ಅವುಗಳ ನಿವಾರಣೆಗಾಗಿ ಶ್ರಮಿಸಬೇಕು ಅನ್ನುವಂಥ ಬೇಡಿಕೆ. ಹಾಗೆಯೇ ಜಿಲ್ಲಾ ಮತ್ತು ತಾಲೂಕಾ ಪೊಲೀಸ್ ಠಾಣೆಗಳಲ್ಲಿ ನ್ಯಾಯಾಧೀಶರನ್ನು ಒಂದು ದಿನ ಕರೆಸಿ ಸಭೆ ಮಾಡಿ ಸಾರ್ವಜನಿಕರಿಗೆ ಕಾನೂನು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಎಂದು ಸಾಹೇಬರ ಗಮನಕ್ಕೆ ತಂದಾಗ ಮಾನ್ಯ ಐಜಿಪಿ ಸಾಹೇಬರು ಮತ್ತು ಎಸ್ಪಿ ಸಾಹೇಬರು ಈ ಮೂರು ಬೇಡಿಕೆಗಳನ್ನು ನಾನು ಶೀಘ್ರದಲ್ಲೇ ನೆರವೇರಿಸುತ್ತೇನೆಂದು ಭರವಸೆ ನೀಡಿದ್ದು ನಮ್ಮೆಲ್ಲರ ಸಂಘಟಕರಿಗೆ ಸಂತೋಷ ತಂದಿದೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಅನೇಕ ಪ್ರಗತಿಪರ ಸಂಘಟನೆಯ ನಾಯಕರು ಕೂಡ ಆಗಮಿಸಿದ್ರು. ಮುಖ್ಯವಾಗಿ ಎಚ್.ಡಿ. ಪೂಜಾರ್, ದಲಿತ ಸಂಘರ್ಷ ಸಮಿತಿ ಪ್ರಧಾನ ತಾಲೂಕಾ ಸಂಚಾಲಕರು ಅಂಬೇಡ್ಕರ್ವಾದ ಹಾಗೂ ಡಿ.ಜಿ. ಪೂಜಾರ್ ಕೋಶಾಧ್ಯಕ್ಷರು ಮತ್ತು ರೈತ ಮುಖಂಡರಾದ ಚಂದ್ರಕಾಂತ ಉಳ್ಳಾಗಡ್ಡಿ, ಶಿವಾನಂದ ಇಟಗಿ ಹಾಗೂ ದವಸಂಸದ ಕಾರ್ಯಕರ್ತರು ಹಿರಿಯರಾಗಿರ್ತಕ್ಕಂಥ ನಿಂಗಪ್ಪ ಸ್ವಾಗಿ, ಕೋಟಪ್ಪ, ಸಹದೇವಪ್ಪ, ಯಮನೂರಪ್ಪ, ಮಂಜಪ್ಪ ಹಮಿಗಿ, ಚಂದ್ರು ಪೂಜಾರ್, ಲಕ್ಷ್ಮಣ ತಗಡಿಮನಿ, ನಿಂಗಪ್ಪ ಪೂಜಾರ್ ಹಾಗೂ ಇನ್ನೂ ಅನೇಕ ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರೆಲ್ಲರಿಗೂ ನಮ್ಮ ಸಂಘಟನೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಭೀಮ್.